Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಅತ್ತೆಯವ್ರಿಗೆ ಹೋಗ್ತಾ ಇದ್ದೀವಿ. ಏಕೆಂತಂದರೆ ಅಮ್ಮ ಅಲ್ಲೇ ಇದ್ದರು, ತಾತ ಇರಲಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಬ್ಯಾಂಗ್ಳೂರ್ಗೆ. ಅತ್ತೆ ಒಬ್ಬರೇ ಇರ್ತಾರಲ್ಲ ಅಂತ ಅಂದ್ಬಿಟ್ಟು ಅಮ್ಮನೂ ಕೂಡ ಹೋಗಿದ್ರು. ಹಾಗಾಗಿ ಚಿಕನ್ recipe ನ ನಿಮಗೆ ಸಾಂಬಾರು, ನಮ್ಮ ಅತ್ತೆ ತುಂಬ ಚೆನ್ನಾಗಿ ಅಡುಗೆನ ಮಾಡ್ತಾರೆ. ಎಲ್ಲ ಇದ್ರಲ್ಲ, ನಾವು ಹೋಗ್ತಾ ಇದೀವಲ್ಲ, ಆಂಟಿ ನಾನು ಇಬ್ಬರೂ ಹೋಗ್ತಾ ಇದ್ದೀವಿ. ಹಾಗಾಗಿ ಚಿಕನ್ ತೊಗೊಂಡು ಇಲ್ಲಿಂದನೇ ನಾನೇನೆ ಹೋಗ್ತಾ ಇದ್ದೀನಿ. ಆಂಟಿ ನಮ್ಮ ಅತ್ತೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಆ recipe ನ ನಿಮಗೂ ಕೂಡ ಹಳೇ ಕೈ ರುಚಿ, ಅವಾಗೆಲ್ಲ ನಾವು ಚಿಕ್ಕವ್ರು ಇರಬೇಕಾದ್ರೆ ತುಂಬಾ ಚೆನ್ನಾಗಿ ಅಡುಗೆ ಊಟ ಎಲ್ಲ ಮಾಡ್ತಾಯಿದ್ರು. ಅವಾಗಿನ ರುಚಿ ಇವಾಗ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಸೊ ಎಲ್ಲ ಇದ್ರಲ್ಲ, ನಾನೇ ಮಾಡ್ಬೋದಿತ್ತು, ಅತ್ತೆ ಕೈಲೇ ಮಾಡ್ಸೋಣ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ಆಂಟಿ ಬಂದರು, ಹೊರಡ್ತಾ ಇದೀವಿ. ಬರೀ ಲೇಟ್ ನೆನ್ನೆಯಿಂದ. ಕೀ ಎಲ್ಲ ಕೀ ಎಲ್ಲ ಬಿಟ್ಟು ಬನ್ನಿ.
ಮತ್ತೆ ಬೀಗ ತೆಗಿ ಅಂತ ಎಲ್ಲೈತಿ?
ಅಲ್ಲಿ ಊಟಕ್ಕೆ ಅದಕ್ಕೆ ನೋಡಿ.
ಅಲ್ಲ ಅಲ್ಲ,
ಈ ಕಿವಿ
ಹಾ, ಕಿವಿ
ಕಿವಿ ಹತ್ರ ಜೀ ಅಂತ ಇದ್ ಬಂತು.
ಕುತ್ಕೊ ಬಾ.
ಜ್ಯೂಸ್ ಅದು.
ನಮ್ಮ ಹುಡ್ಗಿಗೆ ಬಡಿ ಅಂತ ಕೊಟ್ರು ಅದು.
ಹಾ, ಇಲ್ಲ ಇಲ್ಲ, ನಾವು ತಿನ್ನ.
ಹಾ, ನೀವು ನೀವು ಹುಡುಗರಲ್ಲ, ಚಿಕ್ಕ ಹುಡುಗರಲ್ಲ. ನಮ್ಮ ಅತ್ತೆ ಕರ್ಕೊಂಡೋಗ್ತಾರೆ ಊಟಕ್ಕೆ, ಬಿರಿಯಾನಿ ಕೊಡಿಸ್ತಾರ, ಏನ್ ಕೊಡಿಸ್ತಾರೆ?
ನಿಮ್ಮ ಅತ್ತೆ
ಕಾರ್ತಿಕ್
ಇವಾಗ ಏನ ಕಡೆ ತಿನ್ನಕೋಯ್ತಿರೋದು?
ಕಾರ್ತಿಕ್ ತಲ್ ತಿನ್ನಲ್ಲ ನಾವು. ಇದು ಹಿಡ್ಕೊ ಅದ್ರೊಳಗೆ ಆತಿ, ಅದು ಬ್ಯಾರೆ ಹಿಡ್ಕೊಂಡು ಆಗಿಲ್ಲ.
ಆಯ್ತು, ಯಾಕೆ ಹೀಗ್ ಮಾಡಿದ್ರಿ?
ಇಲ್ಲ, ಏನಿಲ್ಲ, ಉದಯಪುರ.
ಎಲ್ಲಿಗೆ? ಉದಯಪುರಕ್ಕೆ ಹೋಗ.
ಎಲ್ಲರೂ ಕೊಡಿ ಬಿಟ್ರಿ ಸಾಕು.
ಕುತ್ಕೊಳ್ಳಿ
ಏನಕ್ಕೆ ಹೋಯ್ತಾ ಇದೀರಾ?
ತರ್ತಾರೆ ಫೋಟೋ ಹೊಡ್ಕೊಂಡು. ಹಾಂ,
ಏನ್
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಅಯ್ಯೋ, ದುಡ್ಡು ಕಳ್ಕೊಂಡು ಬರವ.
ದುಡ್ಡು ಕಳ್ಕೊಂಡ್ರ?
ಹ್ಞೂ, ಅಲ್ಲಿ.
ಎಲ್ಲಿ?
ಆ ಕಡೆ ಈ ಕಡೆ ಕಾಲಕ್ಕ ಕುತ್ಕೊಳ್ಳಿ
ಹಾಂ, ಕೂತ್ಕೊಳ್ತೀವಿ.
ಕುತ್ಕೊಳ್ಳಿ ಅಂತ ನೀವು.
ಬಾರವ್ವ. ಓ, ಏನಾರ ಕಳ್ರು ಪಡ್ರು ಅದು ಅಂತ ಫೋಟೋ ಹೊಡ್ಕಿದ್ರೆ ಅವೆಲ್ಲ ಗೊತ್ತಾಗತ್ತೆ. ನಾನು ಬೆಂಗಳೂರಲ್ಲಿ ಬಿಟ್ಟು ಬಂದೆ.
ಓ, ಬೆಂಗಳೂರಲ್ಲಿದ್ರ?
ಹಾಂ, ಹೆಣ್ಮಕ್ಳು ಬೆಂಗಳೂರಲ್ಲೇ ಅವ್ರು.
ಯಾವ ಊರು? ದುಡ್ಡು ಎಲ್ಲಿ ಕಳ್ಕೊಂಡ್ರಿ?
ಅಯ್ಯೋ, ಉದಯಪುರದಲ್ಲಿ ಕಾರ್ಡ್ ಕಳ್ಕೊಂಬಿಟ್ಟಿದ್ದೀನಿ, ದುಡ್ಡೆಲ್ಲ ಕಣಮ್ಮ, ಕಾರ್ಡ್ ಕಳ್ಕೊಂಬಿಟ್ಟಿದ್ದೀನಿ. ಮಗಳಿಗೆ ಇವ್ನು ಉಣ್ಣಕ್ಕಾಗಲ್ಲ, ಮಾಡಕ್ ಬರಲ್ಲ, ಗ್ಯಾಸ ಗ್ಯಾಸ್ ಕಟ್ಕೊತಾವ ಹಂಗೆ ಅಂತವ. ಊಟ ಕೊಟ್ಟು ಕಳ್ಸಾರೆ, ನೀರು ಸದಾ ಕೊಟ್ಟು ಕಳ್ಸಿದ್ರು.
ಬಾಯ್ಲೆ ಬಾಯ್ಲೆ.
ಏ ಬನ್ನಿ ಹೋಗಿರಿ.
ನೋಡ್, ಕರ್ದು ಕರಿತೈತೆ ಇವ ಈಗ ಒಂಥರ ದಿಮಾಕು ಬರ ಇಸ್ಕ.
ಇಲ್ಲಿ ಬಾಬಾ ಬೇಗ ಬಾ, ಟೈಮ್ ಆಯ್ತು.
ಅವ್ರೆಲ್ಲ ಹೆಣ್ಮಕ್ಳಿಗೂ ಕೊಡ್ತಾವ್ರ, ನಿನ್ಗೊಂತ ದಿಮಾಕು
ಪಾಪ ಯಾವಾಗ ನೋಡಿದ್ರು ಬಿಸಿಲಲ್ಲಿ ಆಡ್ ಮೇಯಿಸ್ತಾ ಇರ್ತೀಯ ಬೈಲಿ.
ಏನಜ್ಜಿ
ನೋಡ್ದ. ಈ ಕನಿಕರ ಪಡೋರು ಯಾರು ನಿಂಗೆ ಈ ಕಾಲದಲ್ಲಿ? ಒಂದ್ ಫೋಟೋ ಹೊಡ್ಕೊಳವ, ಎಲ್ಲಿ ಬತ್ತಾವ ಬಿರುಂ ಬಾರನ್
ಗೈಸ್, ಒಂದ್ಸಲ ತಾತಂಗೆ ಇಲ್ಲೇ ನಮ್ಮ ಅತ್ತೆಯವ್ರಿಗೆ ಹೋಗ್ಬೇಕಾದ್ರೆ ಪ್ರ್ಯಾಂಕ್ ಮಾಡಿದ್ದೆ. ಒಂದ್ ಎರಡ್ ಮೂರ್ ಸಲ ನೋಡ್ಕೊಂಡ್ ಹೋಗಿದ್ದೆ.
ಫೋಟೋ ಹೊಡ್ಕೊಂಡೋಗಿ ಮನೇಲಿ ಎತ್ತಕಳ. ಓ ಈ ಒಪ್ಪನ
ನೀವು ದುಡ್ಡು ಬೈತೆ ಹೋಯ್ತಿದೆಯಲ್ಲ,
ತಾತ
ಈ ಒಪ್ಪ ನಿಮ್ಮ ತಾತೇನು? ಅಯ್ಯೋ, ನಾನು ರೇಗ್ಸೋದ್ರಾಗೇನು ಇಲ್ಲ.
ಏನ್ ಸಮಾಚಾರ?
ಹೇಳ್ಬೇಕು.
ಇದು ಬೇಲೂರ್ಗೆ ಹೆಂಗ್ ಹೋಗೋದು?
ನೀವು ಯಾಕಡೆಗೆ ಹೋಗ್ಬೇಕು ಆ ಕಡೆಗೆ ಹೋಗಿ.
ಏ ಹಂಗಲ್ಲ,
ಆಲೂರ್ಗೆ
ಆಲೂರಿಗೆ ಹಿಂಗೆ ಹೋಗ್ಬೇಕು, ಇನ್ನಂಗೆ ಬರ್ತಾರೆ.
ಹಿಂಗೆಯಾ? ಬೇ ಓ ಆಲೂರು ಬೇಲೂರು ಓ ನೋಡಿದ್ರಾ?
ಎಲ್ಲ ಒಂದ್ ಹತ್ರ ಇರೋದು ನೋಡಿಲ್ಲ ಮೇನು.
ಇದೇನೇನಂತೆ ಆಲೂರು ಬೇಲೂರು.
ಅಲ್ಲ, ನಾವ್ ಅಡ್ರೆಸ್ ತಪ್ಪಿಸ್ ನಾವ್ ಅಡ್ರೆಸ್ ತಪ್ಪಿಸ್ಕೊ ಬಂದ್ಬಿಟ್ಟಿದೀವಿ ಬೇಲೂರ್ಗೆ ಹೋಗ್ಬೇಕು.
ನೀವು ಕರೆಕ್ಟು ತಪ್ಪಿಸ್ಕೊಂಬಂದ್ರೆ ಅಂತ ಗೊತ್ತು ನನಗೆ ಚೆನ್ನಾಗಿ.
ಎರಡೇ ಆಡಿರೋದು,
ಓ ಬೇಡ ಕಣ, ಒಯ್ನ್ ಮತ್ತೆ ಕೇಳ್ಬಿಡು.
ಹಾಂ,
ಹಾಸನಕ್ಕೆ ಹೋಗಿ
ಎರಡೇ
ಅಲ್ಲೇ ಆ ಕಡೆ
ಹಾಸನದಿಂದ ಬೇಲೂರು ಗಾಡಿಗೆ ಹತ್ರವ
ಎಲ್ಲಿ ಹೋಗವ್ರು?
ಬೇಲೂರ್ಗೆ ಹೋಗೋರು.
ಅಯ್ಯೋ ಅಮ್ಮ, ಹೋಗಿ ಉದಯಪುರಕ್ಕೆ ಹೋಗ್ಯಲ್ಲ, ನಿನಗೂ ಕಾಗೆ ಹಾಕ್ಬಿಟ್ಟರು.
ಇಲ್ಲ.
ಆಯ್ತಾ?
ಹ್ಞೂ ಬಾರವ.
ಜಾಪಾನ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗಿ ಬರ್ಲಿ.
ಅದಕ್ಕೆ ನಮ್ಮ ಹಳ್ಳಿ ಜನ ಒಳ್ಳೆ ಜನ, ತಳುಕು ಬಳಕು ತಿಳಿಯದಂತ ಮುಗ್ದರು ಅಂತ ಹೇಳೋದು ಗಾಯ್ಸ್.
ಬುದ್ಧ ಹಾಂ
ನೋಡಿ ಪಾಪ ಹುಷಾರಾಗಿ ಹೋಗಿ ಜೋಪಾನವಾಗಿ ಅಂತ ಹೇಳ್ತಾರೆ ತಾತ.
ಹಾಂ ಬರ್ತೀರಾ?
ಬಾಯ್ ತಾತ, ಮೆತ್ತಗಿಳಿರಿ.
ಹಾ ಬಾಯ್. ತಾಳಿ
ಬ್ಯಾಗ್ ಪಾಗ್ ಏನು ತಂದಿಲ್ಲ ನಾನು.
ಬ್ಯಾಗ್ ತಗೊಂಡಿ ಅನ್ಕೊಂಡ್ ಕನ್ಫ್ಯೂಸ್ ಆಗ್ಬಿಟ್ಟಿರ, ಏನು ಬ್ಯಾಗ್ ತರ್ಲಿಲ್ಲ.
ಇಲ್ಲ ಇಲ್ಲ, ಏನು ತಂದಿಲ್ಲ.
ಬರ್ತೀರಾ?
ಮತ್ತೆ ಸೈಡಿಗೆ ಬನ್ನಿ ತಡ್ರಿ, ಯಾವ್ದಾರ ಒಂದ್ ಬೈಕ್ ಹಚ್ಚಿ ಹೋಗೋಣ.
ಹಾಂ ಬರ್ತೀನಿ ಕಣವ, ದೇವ್ರು ಒಳ್ಳೇದು ಮಾಡಿ.
ಈ ಕಡೆಗ್ ಬನ್ನಿ ನೀವು.
ಅಯ್ಯೋ ಎಷ್ಟೊತ್ತಿಗೆ ಬರ್ತಾವ ನೀವು, ಅಲ್ಲಿವರೆಗೂ ನಿಂತು ಬರ್ತವೇನೋ. ಯಾವ್ದೋ ಒಂದು ಎದುರು ಸಾಕಲ್ಲ. ಹತ್ತು ರೂಪಾಯಿ ತಗೊಂತಾನೆ ಉದಯಪುರ.
ಯಾವ್ದಾರ ಬೈಕ್ ಬಂದಿದ್ರೆ
ಬೈಕ್ ಕುಂಡ್ರಸ್ಕೊಳಲ್ಲ, ಇಲ್ಲೇ ಕುಂಡ್ರಸ್ಕೊತಾರೆ, ಇತ್ಲ ಕುಂಡ್ರಸ್ಕೊಳಕಲ್ಲ ಯಾರು.
ಇಲ್ಲಿ ಅದು ಅವ್ರಿಬ್ರು ಬರ್ತಾರ.
ತಡ್ರಿ, ಯಾವ್ದಾರ ಬರ್ತಾವ ಗಾಡಿ.
ನೋಡ, ಆ ಕಡೆಗೆ ತಿರುಗ್ತಾನೆ ಇತ್ತ ಬರ್ತಾನೆ. ಯಾರೋ ಸರಿ
ಯಾವ್ದೋ ಗಾಡಿ ಬರ್ತೈತೆ. ಗೈಸ್ ಏನ್ ಗೊತ್ತಾ, ನಾವ್ ಹಿಂಗ್ ಹೋಗ್ಬೇಕು, ಅಜ್ಜಿನ ಇಲ್ಲಿ ಉದಯಪುರ ಅಜ್ಜಿ ಹೋಗ್ಬೇಕಂತೆ. ಹಾಗಾಗಿ ಯಾರಾದ್ರೂ
ಬಿಡಿ ಅಂದ್ರೆ ಸಾಕು.
ಡ್ರಾಪ್ ಮಾಡ್ತಾರೆ.
ಏನೋ ನಿಮ್ಮಂಥವ್ರು ನಿಲ್ಲಿಸ್ತಾರೆ, ನಮ್ಮಂಥವ್ರು ನಿಲ್ಸಕ್ಕಲ್ಲ. ಅವರು ಅಲ್ಲೋಗಿ ಬಂದ ಅಯ್ಯೋ ನಮಗೂ ಹಂಗೆ
ಅವರು ಕುರಿ ಏರ್ಕ ಬರ್ತಾರ.
ಒಂಚೂರು ಅಜ್ಜಿನ ಉದಯಪುರಕ್ಕೆ ಬಿಡ್ತೀರಾ?
ಕೂತೀನಿ ಕಣಪ್ಪ.
ಕೊಡಿರಿ ಕೊಡಜ್ಜಿ.
ಒಂದೇ ಕಡೆಗೆ ಕುತ್ಕೊಳ್ಳೋದಾರ ಕುತ್ಕೊಳ್ಳಿ ಅಜ್ಜಿ.
ಅಜ್ಜಿ ಇಂಥ ಗಾಡಿ ಕೂತೈತಿ ಇಲ್ಲ ಅಂತ
ಇಲ್ಲ ಹುಷಾರಾಗಿ ಎರಡು ಕಡೆ ಕುತ್ಕೊಳ್ಳಿ, ಎರಡ್ ಕಡೆ.
ಹಿಂದೆ ಕುತ್ಕೊಳ್ಳಿ, ನಿಮ್ಗೆ ಆಗಲ್ದೋದ್ರೆ.
ಹಾಕೊಂಡು ಬಿಡವ, ಹೋಗ್ತೀನಿ.
ಮತ್ತೆ ಹ್ಮ್ ಬಾಯ್.
ಬಾಯ್. ದೇವ್ರು.
ಏನಂತೆ?
ಭಗವಂತ ಒಳ್ಳೇದ್ ಮಾಡ್ಲಿ ಕಾಪಾಡ್ಲಿ ಅಂತ. ಒಂದು ಇದು ಚೆನ್ನಾಗಿರೋದು.
ಹ್ಮ್
ಅಮ್ಮ ಅಮ್ಮ ಬಾ ಬಾ ಏ ಬಾ ಅಂದ್ರೆ
ಹ್ಮ್
ಮ್ಯಾಲ್ ತೂಗ್ತಾಳೆ ಅಂತ ನಂತೈತೆ ನೋಡು ನೋಡು.
ನಾನು ಸಂಜು ಸಜ್ಜಾಪುರ.
ಸಜ್ಜಪುರ ಸಜ್ಜ ಬದಲ್ ಬರವ. ನಾನು ಸಂಜು ಅಂತಲ್ಲವ.
ನಿನಗೆ ಸುಮ್ಮನೆ ಸಾಕೊಂಡಿರೋದು ನಿನ್ನ, ವೇಸ್ಟ್ ನೀನ್ ಸಾಕೊಂಡಿರೋದು.
ಹ್ಮ್
ನೀನ್ ಏನಕ್ಕೆ ಬಗ್ಲಲ್ಲ, ಏನಕ್ಕೆ ಬಗ್ಲಲ್ಲ?
ಒಣ ತುಂಬಿರುತ್ತಲ್ಲ ನೋಡ, ಬಗಳಕಲ್ಲ ಅಂದೆಲ್ಲ ಹೆಂಗ್ ಬಗಳ್ತೈತೆ.
ಬಗ್ಲಲ್ಲಿ ಬಗ್ಲಲ್ಲಿ
ಹಾ
ಹಾ ಬ್ರೆಡ್ ಬಿಸ್ಕತ್ ಜ್ಯೂಸ್ ಎಲ್ಲ ತಂದಲ್ಲ ನನ್ನ ಮಗಳು.
ಏನಂತಿಲ್ಲ ನೀನು?
ಬ್ರೆಡ್ ಬಿಸ್ಕತ್ ಎಲ್ಲ ತಂದಲ್ಲ ನನ್ನ ಮಗಳು. ಇನ್ನೇನು ನನ್ನ ಮಗಳು ಎಲ್ಲ ತಂದಳೆ ಅಂದ್ರೆ ಗೇಟ.
ಎದ್ದಡಿಲಿ.
ಏ ಕದಾಕ್ ಸೆಂಟಿ
ನಮ್ಮ ಅತ್ತೆ ಟೀ ಮಾಡ್ಕೊಬಂದ್ರು. ಇಷ್ಟೊಂದು ಟೀ ಪುಡಿ ಹಾಕಿದೀರಮ್ಮ.
ಏ ನಂಗೆ ಗೋಸಿನೇ ಬಿಡು.
ಅಪ್ಪರ ಪ್ಯಾಕೆಟ್ ಮಮ್ಮಿ ಕೊಡು ಮಮ್ಮಿಗೆ.
ಇದ್ಯಾಕೆ ಅದಕ್ಕೆ ಬಿಟ್ಕೊಂಬಂದಿದ್ರ? ಗಂಡ ಇನ್ನೊಂದ್ ದಿವ್ಸ ಕಳಿಸ್ತೀವಿ.
ಹ್ಞೂ
ಇವತ್ತು ನಾವು ಗಂಡಿನ ಕಡೆ ಬಂದಿದೀವಿ.
ಇವತ್ತು ಬೈ ಕಳಿಸು
ಹ್ಮ್ ಆಮೇಲೆ ಹ್ಮ್
ಅಲ್ಲ ಹುಡ್ಗಿ ಟೀ ಕೊಟ್ಬಿಟ್ಟಿಲ್ಲ, ನಮ್ ಸರಿ ಸಮ ನಿಂತ್ಕೋತಾರ.
ಅಲ್ಲ, ಹುಡುಗನ್ ಕಳಿಸ್ತೀವಿ.
ಹ್ಞೂ
ಅವ್ರ್ ನೋಡಿದಾಗ ಒಪ್ಕೊಂಡು ಯಾವ್ದನ್ನೂ ಇಲ್ಲ ಎತ್ತಿದ್ರ ಆತೈತಿ.
ಅದೇ ಕಳಿಸ್ಕೊಡು.
ಹ್ಮ್ ಹ್ಮ್ ನೋಡು, ಹುಡುಗಿ ಕೇಳ್ತ ಗಂಡ ಕಳಿಸ್ಕೊಡಿ ಅಂತ ಹಿಂಗ.
ಹುಡ್ಗಿ ಹಿಂಗೆ ಈಗ್ಲೇ ಅಲ್ಲ, ಇಷ್ಟೊಂದು ಧೈರ್ಯವಾಗಿ ನಿಂತ್ಕೊಂಡ್ ಮಾತಾಡ್ಬಿಟ್ರಿ ಹೆಂಗೆ ಅಂತ.
ನೋಡು, ಆಯ್ತು ಕಳಿಸ್ಕೊಡಿ ಅಂತ.
ಈ ಕಾಲನೇ ಹಂಗೆ.
ಎಷ್ಟು ಪೀಡರ್ ನೋಡು ಹುಡುಗ.
ನಿನ್ಗೆ ಅಂತಾರದು ಅಲ್ಲಿ ನೋಡ್ಬಿಟ್ಟು ಅಲ್ಲಿ ಮಕ್ಕಳು ಸುಮ್ಮನೆ ಅಂತ ಮಕ್ಕಳಿಗೆಲ್ಲ ಅದೊಂದು ಕಾಮನ್ ಆಯ್ತು ಈಗ.
ಇಲ್ಲ, ಈಗ ನಾವು
ಅಲ್ಲ ಕಣ ಸಂಜೆ, ಈಗ ಏನ್ ಮಾಡಕ್ ತಂದೆ?
ಏನ ಆಯ್
ಕೋಳಿ ನಾನು ಮಾಡ್ತಿದ್ದೆ ತಾನೇ ಹೇಮಕ್ಕಗೆ ಭಾನುವಾರ.
ನಿನ್ ನಮ್ ವೀವರ್ಸ್ಗೆಲ್ಲರ್ಗು ನೀನ್ ಯಾವ ತರ ಮಾಡ್ತೀಯಾ ಕೋಳಿ ಸಾಂಬಾರ್ನ ಅಂತ ತೋರ್ಸೋಣ ಅಂತ. ಚೆನ್ನಾಗ್ ಮಾಡ್ತೀಯಲ್ಲ,
ಓ
ತೋರ್ಸಕ್ಕೆ ಅಂತ ತಗೊಂಡಾಳೆ.
ನಾವ್ ಚಿಕ್ಕ ವಯಸ್ಸಲ್ಲಿದ್ದಾಗ ಎಂತೆಂತ ಅಡ್ಗೆ ಮಾಡಿವಿ, ಎಷ್ಟು ಟೇಸ್ಟ್ ಆಗಿ ಮಾಡಿವಿ.
ಯಾಕೆ ಮಾಡಿವೆ ಈಗ ಹಾಕ್ಕೊಂಡಂಗೆ ಮಾಡಕ್ಕೆ.
ಅಲ್ಲಿ ನಮ್ಮೂರಲ್ಲಿ ಮಾಡಂಗಿಲ್ವಲ್ಲ, ಅದಕ್ಕೆ ಇಲ್ಲಿಗೆ ತಗೊಂಡಾಳೆ ಸಂಜೆ.
ಹ್ಞೂ ನಾನು ಭಾನುವಾರ ಮಾಡ್ಕೊಳ್ಳೋಣ ಹೇಮಂಗ್ ಕಳ್ಸೋಣ ಸೋಮವಾರ ಅಂತಂದೆ.
ಏ ಇರ್ಲಿ ಸುಮ್ಮನೆ.
ಇವಳು ಇವತ್ತ ಮಾ ನೀವು ಊಟ
ಹ್ಮ್
ನೀನು ನೀವು ಯಾವತ್ಲಾರ ಮಾಡ್ಬಿಟ್ಟು ಇಕ್ಬಿಟ್ಟು ಕಳ್ಸು ನಮ್ಮ ಅಮ್ಮನ.
ಮಾಡ್ರಿ ಏನಾಯ್ತು ಅಲ್ಲಿ? ಹ್ಞೂ
ನಾನ್ ತಂದಿರೋದಕ್ಕೆ ಅವ್ರ ಎಲ್ಲಾರ್ಗು ಒಂದು ತೋರ್ಸು ಯಾವ ತರ ಮಾಡೋದು ಅಂತ ನಿನ್ ಸ್ಟೈಲ್.
ನಿನ್ಗಿಂತ ಸಾಂಬಾರು ಮಾಡ್ತೀನ ನಾನು ಅಪ್ಪ.
ಓಹೋ,
ಆದ್ರೂ ನಿಮ್ ನೀವು ಮಾಡ್ತೀರಲ್ಲ, ಅವಾಗ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ.
ಇವಾಗ ಆಗ ಮಾಡಿವೆ, ಇವಾಗ ಮಾಡಕ್ಕೆ ಬರ್ತಾ ಇಲ್ಲ ನನಗೆ.
ಬರ್ತದೆ.
ಹಾಂ ಹಾಂ
ಸುಮ್ನೆ ಹೇಳೋದು ಗಾಯ್, ಸುಮ್ನೆ ಸುಮ್ನೆ ಹೇಳೋದು.
ಗೈಸ್, ಇವಾಗ ನಮ್ಮ ಅತ್ತೆ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಏನೇನು ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಕೇಳೋಣ ಬನ್ನಿ. ಏನು ಹೇಳಮ್ಮ?
ಇದು ಐದು ಈರುಳ್ಳಿ, ಇಷ್ಟು ಈರುಳ್ಳಿ ಹಾಕಬೇಕು.
ಹ್ಞೂ ಹ್ಞೂ ಕಾಳಿಗುವೆ ಕತ್ಗೆ ಐದು ಈರುಳ್ಳಿ ಹಾಕಿದ್ಯಾ?
ಇದು ಸಾಂಬಾರಿಗೆ, ಕಾಳಿಗೆ ಕಾಳಿಗೆ ಐದು ಈರುಳ್ಳಿ ಹಾಕೈತೆ. ಇದು ಸಣ್ಣ ಸಣ್ಣವು ಮೂರು ಟಮಟೆ, ಇಷ್ಟು ಸಾಕು.
ಹ್ಞೂ
ಇದು ಶುಂಠಿ ಒಂದಿಷ್ಟು ತುಂಬ, ಒಂದು ಐವತ್ತು ಗ್ರಾಮ್ನಷ್ಟು ಶುಂಠಿ ಅಷ್ಟು ಜಜ್ಕೋಬೇಕು.
ಹ್ಞೂ ಹ್ಞೂ
ಒಂದು ಐದು ಗಂಟೆ ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡ್ರದ ಆಡಿಸ್ಬೇಕು ಮಿಕ್ಸಿಲಿ.
ಜಜ್ಜೆಲ್ಲ ಹೆಚ್ಚಿಟ್ಕೊಂಡಿದೀವಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಬೆಳ್ಳುಳ್ಳಿ ಐದು ಒಂದು ಒಂದು ಆರು ಐದು ಅಷ್ಟು ಬೆಳ್ಳುಳ್ಳಿ, ದಪ್ಪ ಸಣ್ಣ ಇರ್ತೈತಲ್ಲ, ಒಂದು ಆರು ಐದರಿಂದ ಆರು.
ಹ್ಞೂ ಬೆಳ್ಳುಳ್ಳಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಸಾಂಬಾರು ಸೊಪ್ಪು ಅಂದರೆ ಒಂದು ಸಾಂಬಾರು ಒಂದಿಷ್ಟು ಇದನ್ನ ಕಾಡಿಸ್ಬೇಕು.
ಒಂದಿಷ್ಟು ಸಾಂಬಾರ. ಹ್ಞೂ ಹ್ಞೂ ಮೆಣಸಿಷ್ಟು ಗೈಸ್ ನೋಡಿ ಹತ್ರದಿಂದ ಇಷ್ಟು ಮೆಣಸು.
ಮೆಣಸು ಒಂದು ಸ್ವಲ್ಪ ಇಷ್ಟು ಮೆಣಸು ಅಷ್ಟು ಹಾಕ್ಯಬೇಕಾ.
ಹ್ಞೂ ಹಾಂ ಹಸಿರು ಮೆಣಸಿನ್ಕಾಯಿ
ಇದು ಮೆಣಸಿನ್ಕಾಯಿ ಒಂದು ಹಸಿರು ಮೆಣಸಿನ್ಕಾಯಿ ಒಂದು ಆರರಿಂದ ಒಂದು ಎಂಟು ಮೆಣಸಿನ್ಕಾಯಿ ಎಂಟು ಅಷ್ಟು ಹಾಕಿದರೆ ಅಷ್ಟು ಹಾಕಿದರೆ ರುಚಿ ರುಬ್ಬಬೇಕು.
ಒಂದು ಎಂಟು. ಇದನ್ನೆಲ್ಲ ಒಟ್ಟಿಗೆ ರುಬ್ಕೋಬೇಕು. ಹ್ಞೂ ಅರಿಶಿನ ಪುಡಿ ಸ್ವಲ್ಪ.
ಇದೆಲ್ಲ ರುಬ್ಬಿ ಎಣ್ಣೆ ಅರಿಶಿನ ಪುಡಿ ಕೊನೆಗೆ ಒಗ್ಗರಣೆಗೆ ಹಾಕ್ಬೇಕು, ಚಕ್ಕೆ ಪುಡಿ ಒಗ್ಗರಣೆಗೆ ಹಾಕ್ಬೇಕು.
ಹ್ಞೂ
ಅಷ್ಟು ಹಾಕ್ಬಿಟ್ಟು ಇದರಲ್ಲಿ ಏನು ಮಾಡ್ಬೇಕು ಅಂದರೆ ಸಣ್ಣಾಗಿ ಈರುಳ್ಳಿ ಹುರಿಬೇಕು. ಘಮ ಘಮ ಅನ್ನಂಗೆ ಬೆಂದಮೇಲೆ ಮಟನ್ ಹಾಕ್ಬೇಕು.
ಅದ ಆಮೇಲೆ ಅದನ್ನ ಪ್ರೊಸೀಜರ್ ನೆಕ್ಸ್ಟ್ ಹೇಳಿವಂತೆ.
ಹ್ಞೂ ರುಬ್ಕೋಬೇಕು ಸರ್.
ಇದನ್ನೆಲ್ಲ ಗೈಸ್ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ತೊಗರಿ ಕಾಳಲ್ಲಿ ಅದೇ ತೊಗರಿ ಕಾಳು
ಕಾಳು ಕಾಳು ಕಾಳು ಗೊಜ್ಜು.
ತೊಗರಿ ಕಾಳು ಇವರೇ ಹಾಕಿದ್ದಾರೆ. ಅದನ್ನ
ಹ್ಞೂ
ತೊಗರಿ ಕಾಳಲ್ಲಿ ಚಿಕನ್ದು ಪೀಸ್ ಬರುತ್ತಲ್ಲ, ಚಿಕ್ಕ ಚಿಕ್ಕದು ಈರಿ ಗುಂಡಿಗೆ ಮೊಟ್ಟೆದು ಇದೆಲ್ಲ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಅದನ್ನೆಲ್ಲ ಸಪ್ರೇಟ್ ತಗೊಂಡು ತೊಗರಿ ಕಾಳಲ್ಲಿ ಇದ್ ಮಾಡ್ತಾರೆ.
ಮೊಟ್ಟೆ ಗುಂಡಿ
ತೊಗರಿ ಕಾಳು ಗೊಜ್ಜು ಮಾಡ್ತಾರೆ.
ಗೊಜ್ಜು ಗೊಜ್ಜು ಮಾಡ್ಕೊಂಡು ಗೊಜ್ಜು ಗೊಜ್ಜು ಹಾಂ
ಅದಕ್ಕೆ ಒಂದ್ ಸ್ವಲ್ಪ ಮಸಾಲೆನ ಇಷ್ಟು ಹೆಚ್ಚು ಎತ್ಕೋಬೇಕು ಅಂದ್ರೆ ಇದ್ರಲ್ಲೇನೆ. ಅದಕ್ಕೆ ಸ್ವಲ್ಪ ಇದೆಲ್ಲ ಜಾಸ್ತಿ ಹಾಕಿದ್ದಾರೆ. ಈರುಳ್ಳಿ ಒಂದ್ ನಾಲ್ಕಾದ್ರೆ ಸಾಕು ಅಂತ ಅನ್ಸುತ್ತಲ್ವಾ? ನಾಲ್ಕು ಸಾಕು, ಒಂದ್ ಎಕ್ಸ್ಟ್ರಾ ಹಾಕಿದ್ದಾರೆ.
ನಾಲ್ಕು ನಾಲ್ಕು ದಪ್ಪ ನಾಲ್ಕು.
ಹ್ಮ್ ಒಂದ್ ಎಕ್ಸ್ಟ್ರಾ ಹಾಕಿದ್ದಾರೆ.
ಹ್ಞೂ ಒಂದು ಹಾಕಿದ್ವಿ. ಕಾಳಿ ಗೊಜ್ಜಿಗೆ ಬೇಕಲ್ಲ, ಅದರಿಂದ ನಾಲ್ಕು ಒಂದು ಐದು ಅಷ್ಟು.
ಹ್ಮ್ ಗೊಜ್ಜು ಬೇಕಲ್ಲ. ಐದು.
ಹಂಗಾಯ್ತದ ಖಾರ.
ಮತ್ತೆ ಅವತ್ತಿಂದ ಮಿಕ್ಸಿ ಆಸಕ್ಕಾಗ್ತದಲ್ಲ ನೀನು ಕಡಲೆ.
ಅಯ್ಯೋ ಮೊದಲೇ ತಗೊಂಡ್ ಹಾಕ್ಸ್ಬೇಕಾಯ್ತು ನಿಂದ. ಗೈಸ್, ಇದನ್ನ ಮಸಾಲೆ ತೋರಿಸಿದ್ನಲ್ವ, ಅದನ್ನೆಲ್ಲ ರುಬ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಆಗೋವರೆಗೂ ರುಬ್ಕೋಬೇಕು. ತೀರಾ ನೈಸ್ ಅಲ್ಲ, ತೀರಾ ದಪ್ಪಕ್ಕೂ ಅಲ್ಲ, ಮೀಡಿಯಂ. ಕಾಯಿ ಥರ ಬರುತ್ತಲ್ಲ, ಅದನ್ನ ನೈಸ್ಗೆ ಆಡಿಸ್ಬೇಕು. ಆವಾಗ್ಲೇನೆ ಸಾಂಬಾರು ಚೆನ್ನಾಗಿರೋದು. ದಪ್ಪ ದಪ್ಪಕ್ಕಿದ್ರೆ ಚೆನ್ನಾಗಿರಲ್ಲ. ಇದು ಮಾತ್ರ ತೀರಾ ದಪ್ಪ ಕಾಡ್ಸ್ಕೊಬಿಟ್ಟಿರಂಗ ಅಂತ ಅಂದ್ಬಿಟ್ಟು ಮೀಡಿಯಂ.
ಏ ಅವತ್ತು ನಮ್ಮ ಮನೇಲಿ ಮಟನ್ ಸಾರು ಮಾಡಿದಲ್ಲ, ಚೆನ್ನಾಗೈತೆ ಸಾಂಬಾರು.
ಚೆನ್ನಾಯ್ತಾ?
ನಮ್ಮ ಮನೆಯವ್ರು ಚೆನ್ನಾಗೈತೆ ಅಂತ ಕುಡಿದ್ರು, ಚೆನ್ನಾಗೈತೆ ಅಂತ ಸಾಂಬಾರು.
ಹ್ಮ್
ಅದಕ್ಕೆ ನಾನು ನಿನ್ನ ಕರ್ಕೊಂಡು ಹೋಗೋದು ಮಾಡೋಕ್ಕೆ.
ಹ್ಞೂ
ಅಯ್ಯ ಉರಿತೈತಲ್ಲ ಚೆನ್ನಾಗಿ.
ಉರಿದೆ ಮತ್ತೆ ಅದಕ್ಕಿಂತ ಬೇಗ ಅರಿತದೆ, ಅದಕ್ಕಿಂತ ಬೇಗ ಅರಿತದೆ. ನೀವು
ಪಾಕ್ ಪಾಕ್ ಎಣ್ಣೆ ಇದು ಬನಿಯಾಗೈತೆ ಚಿಕನ್.
ಹೌದಾ? ಅಂಥದ್ದು ಯಾಕೆ ತರಕ್ಕೆ ಹೋದೆವ ನೀನು?
ಚಿಕನು
ನನಗೆ ಹಂಗೆ ಹೇಳಿದ್ದು ನಮ್ಮ ಅತ್ತೆ ಏನ್
ಚಿಕನ್
ಮೂರುವರೆ ಕೆ ಜಿ ಐತೆ.
ಮಾಡುತ್ತೆ.
ಅಯ್ಯೋ
ಮೂರುವರೆ ಕೆ ಜಿ ಐತೆ.
ಜಿಡ್ಡಿದ್ರೆ ನೋಡಿ.
ಎಷ್ಟು ಗ್ರಾಮ್ ಹೇಳು ಎಣ್ಣೆ ಹಾಕಿರೋದು?
ಎಣ್ಣೆನ
ಒಂದ್ ಐವತ್ತು ಗ್ರಾಮ್ ಆಯ್ತಾ?
ನೂರು ಗ್ರಾಮ್ ಹಾಕಿದೆ,
ಇಷ್ಟು ಎಣ್ಣೆನ ಹಾಕೊಂಡಿದೀವಿ.
ಇಷ್ಟು ಹಾಕಿದ್ದೀನಿ ಒಗ್ಗರಣೆಗೆ. ಅದೊಂದು ಸ್ವಲ್ಪ ಎಣ್ಣೆ ಕಾದ್ಮೇಲೆ
ಎಣ್ಣೆ ಕಾದ್ಮೇಲೆ ಅದು ಒಗ್ಗರಣೆಗೆ ಏನು ಹಾಕಲ್ವಾ?
ಇನ್ನೇನು ಹಾಕಲ್ಲ, ಟೊಮೆಟೊ ಎಲ್ಲ ಇದಕ್ಕೆ ಹಾಕ್ಸಿತ್ತಲ್ಲ, ಸೊಪ್ಪು ಗಿಪ್ಪು ಎಲ್ಲ ಇದು ಹಾಕ್ಸೈತೆ.
ಟೊಮೆಟೊ ಏನು ಹೆಚ್ಚಾಕಲ್ವ?
ಬರೀ ಇದು ತಗೊಂಡೋಗ್ಬಿಟ್ಟು ಈರುಳ್ಳಿ ಖಾರ ಹಾಕೋದಷ್ಟೇ. ಒಂಚೂರು ಅರಿಶಿನ ಪುಡಿ ಆಯ್ತಾ?
ತಗೋತೀನಿ, ಎಲ್ಲೈತೆ ಹೇಳು.
ಈ ಕಡೆ ತಗೊಂಡೋಗಿ ಮಮ್ಮಿ ಇಟ್ಮೇಲೆ
ಮಮ್ಮಿ ಅರಿಶಿನ ಪುಡಿ ತಗೋಬಾ. ಎಣ್ಣೆ ಕಾಯ್ತು, ನಾನು ಹಿಂದೆ ಇರ್ತೀನಿ.
ಇನ್ನು ಕಾದಿಲ್ಲ, ನೀರು ಹಾಕ್ತೈತೆ, ಕಾಯ್ಬೇಕು ಚೆನ್ನಾಗಿದು. ಚೆನ್ನಾಗಿ ಕಾದ್ರೆ ಹ್ಞೂ ಕಾದೈತಿ ಇವಾಗ ನೋಡಿ. ಈ ಥರ ಹಾಕ್ಬೇಕು. ಅದು ಚೆನ್ನಾಗಿ ಈರುಳ್ಳಿ ಖಾರ ಬೇಯಬೇಕು.
ಹ್ಞೂ ಅದನ್ನ ಅಷ್ಟು ಎತ್ತಿಟ್ಕೊಂಡವ್ರೆ ಕಾಳಿಗೆ.
ಇಷ್ಟು ಹೆಚ್ಚಿಟ್ಟಿದ್ದೀನಿ ಕಾಳಿಗೆ.
ಕಾಳು ಅಂತ ಹೇಳಿದ್ರೆ ಇದು ಅರಿಶಿನ ಎಷ್ಟು ಹಾಕ್ಲಿ?
ಅಷ್ಟು ಸ್ವಲ್ಪ ಇದಕ್ಕೆ ಹ್ಞೂ ಸಾಕು, ಅಷ್ಟು ಹಾಕಿ. ಅಷ್ಟು ಹಾಕಿದರೆ ಹ್ಞೂ
ಅರಿಶಿನ ಹಾಕಿದ್ರೆ ಸಾಂಬಾರ್ ಕಲರು ಚೇಂಜ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿ.
ಶ್ರೇಷ್ಠ ರುಚಿ ಬರುತ್ತೆ ಸರ್.
ಸೊಪ್ಪು, ಮೆಂತ್ಯ ಸೊಪ್ಪು ಗೈಸ್, ಮೆಂತ್ಯ ಸೊಪ್ಪಿಲ್ಲ ಹಾಗಾಗಿ ಮೆಂತ್ಯ ಸೊಪ್ಪನ್ನ ಒಂದು ಎಷ್ಟು ಒಂದಿಷ್ಟು ಒಂದಿಷ್ಟು ಆಯ್ತಾ?
ಮೆಂತ್ಯ ಸೊಪ್ಪೆಲ್ಲ ತರೋಣ, ಒಂದು ಮನೆಯಿಂದ ಒಂದೊಂದು ಕಡ್ಡಿ ಐತಿ ತಗೋಗಿ.
ಬಾಬು ಮೆಂತ್ಯ ಸೊಪ್ಪು ಹಾಕಿದಾರೆ ನೋಡಿ, ನಾನು ಹೇಳಿಲ್ವಾ? ನೋಡಿ ಈ ಥರ ಅರ್ಜೆಂಟಲ್ಲಿ ಇವೆಲ್ಲ ಬೇಕಾಗುತ್ತೆ.
ಇವ್ರು ಎಲ್ಲ ಹಾಕೋಬೋದು ಕಣೆ, ಚೆನ್ನಾಗೈತೊಳೆ.
ಹಾಂ,
ಎಲ್ಲ ಸೊಪ್ಪು ತರಕಾರಿ ಎಲ್ಲ ಹಾಕೋಬೋದು. ಮೆಣಸು
ಇದ್ರ ಸೀಬೆಕಾಯಿ ಎಷ್ಟು ದಪ್ಪ ಇರುತ್ತೆ ಗೊತ್ತಾ ಎಮ್ರದ್ದು?
ಈರುಳ್ಳಿ ಹಾಕರೆ, ಮೆಂತೆ ಹಾಕರೆ, ಬೀನ್ಸ್ ಹಾಕರೆ.
ಸುಮ್ಮನೆ ಹರ್ಚ್ಕೊತಾ ಇರೋದೆ ಬೀಜ ತಂತಂತಂದು.
ಆಮೇಲೆ ಹೋಯ್ತು.
ಇಲ್ಲೇ ಮೆಂತೆ ಸೊಪ್ಪು ಐತೆ.
ಸಾಕಾ?
ಹ್ಞೂ ಸಾಕು. ಸಾಂಬಾರ್ಗೆ ಅಷ್ಟೇ ಅಲ್ವಾ ಮೆಂತ್ಯ ಸಾಂಬಾರ?
ಇಷ್ಟು ಮೆಂತ ಹ್ಞೂ ಇದು ಹಾಕ್ಬೇಕು ಈಗ ಒಗ್ಗರಣೆಗೆ.
ಮೆಂತ್ಯ ಹ್ಞೂ
ಒಂದು ಸ್ವಲ್ಪ ಸಾಂಬಾರು ಸೊಪ್ಪು ಇಪ್ಪದು ಕೊತ್ತಂಬರಿ ಹ್ಞೂ ಕಾಯಿಗೆ ಒಂದು ಸ್ವಲ್ಪ ಇಟ್ಕ.
ಸಾಂಬಾರು ಸೊಪ್ಪು ಇದಕ್ಕೊಂದು ಸ್ವಲ್ಪ, ಕಾಳಿಗೊಂದು ಸ್ವಲ್ಪ, ರುಬ್ಬಕ್ಕೊಂದು ಸ್ವಲ್ಪ ರುಬ್ಕೊಂಡಿದೀವಲ್ವಾ?
ಹ್ಞೂ ರುಬ್ಕೊಂಡಿದೆ ಸಾಕು ಇಷ್ಟಕ್ಕೆ.
ಇದು ಇದಕ್ಕಲ್ವಾ ಕಾಳಿಗೆ.
ಹ್ಞೂ ಕಾ ಗೊಜ್ಜು ಮಾಡೋಕೆ ಇದು ಗೊಜ್ಜಿಗಿಟ್ಕೊ. ಇದು ಚೆನ್ನಾಗಿ ಬೆಂದ್ಮೇಲೆ ಸ್ವಲ್ಪ ಉಪ್ಪು ಹಾಕಿತ್ತೆ.
ಚಿಕನ್ ಹಾಕಿದ್ಮೇಲೆ
ಹ್ಞೂ ಅಲ್ಲ, ಇವಾಗ ಒಂಚೂರು ಉಪ್ಪು ಹಾಕಿ ಈರುಳ್ಳಿ ಹಾಕಿ.
ಉಪ್ಪಿಲ್ಲಿಲ್ಲ
ಅಲ್ಲಿ ಈ ಡಬ್ಬದಲ್ಲಿ ಐತೆ. ಇದು ಗಮ್ಮ ಅಂತ ಗಮ್ಮ ಅಂದೈತಲ್ಲ, ಚೆನ್ನಾಗಿ ಬೆಂದು ಹ್ಞೂ ಹಾಕು.
ಎಷ್ಟಾಗ
ಒಂದು ಸಾರು ಬರೋಕೆ ಇಷ್ಟು ಹಾಕಿ.
ಇವಾಗ ಇಷ್ಟ ಹಾಕ್ಬೇಕು ಒಗ್ಗರಣೆಗೆ.
ಹ್ಞೂ ಲಾಸ್ಟಿಗೆ ಉಪ್ಪು ಹಾಕುವಾಗ ಒಂದಿಷ್ಟು ಅಷ್ಟು ಹಾಕಿ ರುಚಿ ನೋಡ್ಕೊಂಡು ಇದಕ್ಕೆ ಇದು ಗಮ್ ಇನ್ನು ಹ್ಞೂ ಚೆನ್ನಾಗಿ ಬೇಯಬೇಕು ಸ್ವಲ್ಪ.
ಹ್ಮ್ ರುಚಿ ನೋಡ್ಕೊಂಡು. ಇದಕ್ಕೆ ಏನ್ ಹಾಕ್ಬೇಕು? ಚಿಕನ್ ಹಾಕ್ಬೇಕು ತೊಳೆದಿರೋದು. ಹ್ಮ್
ಅದು ಬೆಂದಮೇಲೆ ಉಪ್ಪು ಚಿಕನ್ ಹಾಕಿ, ಅದೇ ರುಚಿ ನೋಡಿ.
ಬೇಕು.
ಚಿಕನ್ ಹಾಕ್ತಾಯಿದ್ದೀನಿ ಈಗ. ಅದು ಬೆಂದೈತೆ ಈರುಳ್ಳಿ ಖಾರ ಖಾರ ಬೆಂದಕ್ಕೆ ಈ ಚಿಕನ್ ಹಾಕೋದು. ಹ್ಞೂ ತಿರ್ಗಿ ತಿರುಗಿದೆ ಎಲ್ಲವ ಚೆನ್ನಾಗಿ ಬೆಂದು ಈರುಳ್ಳಿ ಖಾರ ಅದಲ್ಲೆಲ್ಲ ಚೆನ್ನಾಗಿ ಬೇಯಲಿ. ಬೆಂದಮೇಲೆ
ಆಂಟಿ ಹತ್ರ ಇರ್ಬೇಕು.
ಒಂದು ಸ್ವಲ್ಪ ಕುದಿ ಬಿದ್ಮೇಲೆ ಇಷ್ಟಲ್ಲ
ಗೈಸ್ ಇದನ್ನ ವಿಷಲ್ ಹಾಕ್ಸ್ಕೊಳ್ಳೋಣ, ಒಂದು ಮೂರು ವಿಷಲ್ ಬರ್ಸ್ಕೊಂಡು ಆಮೇಲೆ ಕಾಯಿ ಖಾರನ ಕಾಯಿ ಖಾರ ಹಾಕ್ಬೇಕು.
ಆಯ್ತು.
ತೋರಿಸಿ ಇವಾಗ.
ಖಾರ ಪುಡಿ ಹಾಕ್ಬೋದಾ?
ವಿಷಲ್ ಎಲ್ಲ
ಅಲ್ಲಿ ಮೇಲೆ ಅಲ್ಲೇ ಹಿಂದೆ
ಇಲ್ಲೈತೆ ಇಲ್ಲಿ.
ಗೈಸ್, ಒಂದ್ ಕಾಯಿನ ತುರಿದು ಇಟ್ಕೊಂಡಿದೀವಿ ಸಾಂಬಾರ್ಗೆ.
ನೋಡಿ, ಕಾ ಚಕ್ಕೆ ಪುಡಿ
ಕಾಳಿಗೂ ಬೇಕು ಚಕ್ಕೆ. ಚಕ್ಕೆ ಅಂತಂದ್ರೆ ಗರಂ ಮಸಾಲೆ ಪುಡಿ ಬರುತ್ತಲ್ವಾ ಅದು.
ಅದು ನೋಡಿ ಇಷ್ಟು ಹಾಕ್ಬೇಕು.
ಎಷ್ಟು ಹಾಕ್ತಿದ್ರ?
ಇದರಲ್ಲಿ ಅಷ್ಟು ಸ್ಪೂನ್ ಹಾಕ್ಬೇಕು ಅದಕ್ಕೆ.
ಎರಡು ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್.
ಹ್ಞೂ ಹ್ಞೂ ಸಾಕು, ಎರಡು ಸ್ವಲ್ಪ ಕಡಲೆ ಇಷ್ಟು.
ಒಂದಿಡಿ ಗಟ್ಟಿ ಸಾಂಬಾರು ಗಟ್ಟಿ ಬರಲಿ ಅಂತ ಅಂದ್ಬಿಟ್ಟು ಹಾಕ್ತಿದ್ರು.
ಹ್ಞೂ ಹ್ಞೂ ಇಷ್ಟು ಹಾಕ್ಬೇಕು.
ಇದಕ್ಕೆ ಖಾರ ಪುಡಿ, ಸಾಂಬಾರ್ ಪುಡಿ.
ಇದು
ಗೈಸ್ ಏನ್ ಗೊತ್ತಾ, ಒಂದು ನಿಮಿಷ, ಖಾರದ ಪುಡಿ ಸಾಂಬಾರ್ ಪುಡಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ ಅವರು.
ಇದು ಸಪ್ರೇಟು, ನಾನು ಸಪ್ರೇಟ್ ಮಾಡಿಲ್ಲ.
ನಾವೆಲ್ಲ ಸಬ್ ಸಪ್ರೇಟು. ಎಷ್ಟು ಸ್ಪೂನ್ ಅಮ್ಮ?
ಇಷ್ಟು ನಾ ಮೂರು ನಾಲ್ಕು, ಹ್ಞೂ ಸಾಕು, ಐದು ಆಯ್ತು.
ಐದು ಸ್ಪೂನ್ ಹಾಕಿದ್ದಾರೆ ಖಾರದ ಪುಡಿ ಮತ್ತೆ ಸಾಂಬಾರ್ ಪುಡಿ ಮಿಕ್ಸ್ ಅಲ್ಲಿ ಇರೋದನ್ನ ಐದು ಸ್ಪೂನ್.
ಮಿಕ್ಸ್ ಎಲ್ಲ ಮಸಾಲ ಪುಡಿ ಮಿಕ್ಸ್ ಇದು.
ಹೌದಾ, ಸಾಕಾ?
ಹ್ಞೂ ಸಾಕು.
ಆರು ಸ್ಪೂನು ಖಾರದ ಪುಡಿ ಸಾಂಬಾರ್ ಪುಡಿ ಮಿಕ್ಸ್ ಅಲ್ಲಿ ಇರೋದನ್ನ ಹಾಕಿದ್ದಾರೆ ಇದಕ್ಕೆ. ಅದನ್ನ ಸಪ್ರೇಟಾಗಿ ರುಬ್ಕೊಂಡು ಅದಾದ್ಮೇಲೆ ಇದನ್ನ ಕಲ್ಸ್ಬಿಟ್ಟು ಹೋದ್ರೂ ಆಗುತ್ತೆ ಸಾಂಬಾರ್ಗೆ, ಇಲ್ಲ ಅಂತಂದ್ರೆ ಅದ್ರ ಜೊತೆನೆ ಮಿಕ್ಸ್ ಮಾಡ್ಕೊಂಡು ರುಬ್ಕೋಬಹುದು ಅಲ್ವಾ. ಗೈಸ್ ಇವಾಗ ಚಿಕನ್ ಮೂರು ವಿಷಲ್ ಬಂದಾಯ್ತು. ವಿಷಲ್ ಎಲ್ಲ ಎತ್ಬಿಟ್ಟು ಈ ಕಾಯಿ ಅದೇ ತೋರಿಸಿದ್ರಲ್ಲ ಮತ್ತೆ ಅದನ್ನ ಇದ್ರೊಳಗಡೆ ಹಾಕ್ತಾ ಇದೀನಿ. ಸ್ವಲ್ಪ ಕಾಳಿಗೆ ಸ್ವಲ್ಪ ಎತ್ತಿಟ್ಕೋಬೇಕು, ಇದಿಷ್ಟು ಜಾಸ್ತಿ ಹಾಕಿ ಚಂದಲ್ಲ, ಸ್ವಲ್ಪ ಇಷ್ಟನ್ನ ಕಾಳಿಗೆ ಎತ್ತಿಟ್ಕೋತೀನಿ. ಖಾರದ ಪುಡಿ ಸಾಂಬಾರ್ ಪುಡಿನ ಈ ಥರ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ.
ಕಣ್ಣು, ನೆನಪಿನ ಶಕ್ತಿ ಇವೆಲ್ಲ ಚೆನ್ನಾಗಿ ನನಗೆ.
ಹ್ಞೂ ಹ್ಞೂ ಫಾಸ್ಟು
ಬೇಯ್ಬೇಕಲ್ಲ
ಗೈಸ್, ಇದಕ್ಕೆ ನೀರು ಹಾಕ್ಕೊಂಡು ನೋಡಿ, ಜಾಸ್ತಿ ತೆಳ್ಳಗಾದ್ರೆ ಸಾಂಬಾರು ಚೆನ್ನಾಗಿರಲ್ಲ, ಬಟ್ ಮೀಡಿಯಮ್ ಇರಬೇಕು ಈ ಥರ. ಇಷ್ಟು ಈ ಕನ್ಸಿಸ್ಟೆನ್ಸಿ ಸಾಕು ನೋಡಿ. ನೋಡೋಣ, ಬೇಕಾದ್ರೆ ಏನಾದರೂ ಗಟ್ಟಿ ಆದರೆ ಬೇಕಾದ್ರೆ ಆಮೇಲೆ ನೀರನ್ನ ಹಾಕೋಬೋದು. ಇಷ್ಟಿರಬೇಕು ಇಷ್ಟು. ಇವಾಗ ಉಪ್ಪು ಸಪ್ಪೆ ನೋಡಿ ಉಪ್ಪು ಹಾಕ್ಬಿಟ್ಟು ಮತ್ತೆ ಎರಡು ವಿಷಲ್ನ ಬರ್ಸ್ಕೊತೀನಿ. ನಮ್ಮ ಅತ್ತೆ ಹೇಳ್ಬಿಟ್ಟು ಹೋಗಿದ್ದಾರೆ, ಅಲ್ಲಿ ಹಸುಗೆ ನೀರು ಕುಡಿಸ್ಬೇಕು, ಎಮ್ಮೆಗೆ ನೀರು ಕುಡಿಸ್ಬೇಕು ಅಂತಲ್ವ, ಎಮ್ಮೆಗೆ ನೀರು ಕುಡಿಸ್ಬೇಕು ಅಂತ ಹೋಗೋರು, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ.
ಹ್ಮ್
ಎರಡು ಎರಡು ವಿಷಲ್ನ ಬರ್ಸ್ಕೊಳ್ಳೋಣ. ಏ ಇದೆಲ್ಲ ಕುರಿ ಇಲ್ಲ ಬೈತಾ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅಲ್ಲಿ ಬೇಕು ಕಬಡ್ಡಿ ಹಾಕೋಗು ಕಬಡ್ಡಿ. ನಾನು ಮಾಡಿರೋದು ಕೋಳಿ ಸಾಂಬಾರು, ಫಾರಂ ಕೋಳಿ ಈ ಥರ ಮಾಡಿದ್ದೀನಿ. ಈಗಲೂ ಊಟ ಮಾಡಿಲ್ಲ ಅವರು.
ಹೆಂಗಿದೆ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ.
ಹೆಂಗೈತೆ ಅಂತಂದು ಹೇಳ್ತೀವಿ.
ಅತ್ತೆ ಟೇಸ್ಟು ಘಮ ಘಮ ಅಂತ ಐತೆ, ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ನೋಡೋಣ, ತಿಂದ್ಬಿಟ್ಟು ಹೇಳ್ತೀವಿ ಟೇಸ್ಟ್ ಹೆಂಗಿದೆ ಅಂತ ಅಂದ್ಬಿಟ್ಟು. ನಮ್ಮ ಅತ್ತೆ ಮಾಡಿರೋ ಕೋಳಿ ಸಾಂಬಾರ್ recipe ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್.
ಸಾಂಬಾರು ಸರಿ ಆಯ್ತು, ಗಟ್ಟಿ ಎಲ್ಲ ಚೆನ್ನಾಗೈತೆ.
ಚೆನ್ನಾಗಿದೆ ನಮ್ಮ ಅತ್ತೆ ಮಾಡಿರೋ recipe
ಅದು ನೋಡು,
ಸೂಪರ್,
<laughs>
ಚೆನ್ನಾಗೈತೆ.
ಸರಿಯಮ್ಮ, ನಾನು ನೋಡ್ತೀನಿ ತಿಂದು.
ಚೆನ್ನಾಗೈತಾ? ರುಚಿ ಐತಾ?
ಹ್ಞೂ, ಸೂಪರ್.
ಚೆನ್ನಾಗೈತೆ.
ಮಮ್ಮಿ ಹೆಂಗೈತೆ?
ಸೂಪರ್ ಆಯ್ತು, ಚೆನ್ನಾಗೈತೆ ಸಾಂಬಾರು, ಕಾಳು ಎಲ್ಲ ಚೆನ್ನಾಗೈತೆ, ಕಾಳು ಗೊಜ್ಜೆಲ್ಲ.
ಹಾಂ, ತಿಂದ್ಬಿಟ್ಟು ಹೇಳ್ತೀನಿ.
ಅಯ್ಯೋ,
ಅಮ್ಮ thanks, ತುಂಬ ಚೆನ್ನಾಗಿ ಮಾಡಿದ್ಯಾ.
ಚೆನ್ನಾಗಿ ಮಾಡಿದೆ ಅಲ್ವಾ? ರುಚಿ
ಈ ರುಚಿ ನೋಡಿ ಇನ್ನೊಂದ್ಸಲ ಮಾಡಿಸ್ಬೇಕು, ತಿನ್ಬೇಕು ಅನಿಸ್ತೈತೆ.
ಹೌದಾ? ಇನ್ನೊಂದಿನ ತಾಬಲಿ.
ಸೂಪರ್ ಆಯ್ತು,
ಇಲ್ಲ, ನಿಜ ಚೆನ್ನಾಗಿದೆ,
ಹಾಂ.
ಚೆನ್ನಾಗೈತೆ.
ಸೂಪರ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ.
ಹ್ಮ್, ಚೆನ್ನಾಗೈತೆ.
ಅಡುಗೆ ಎಲ್ಲ ಆಯಿತು, ಊಟ ಎಲ್ಲ ಮಾಡಿಬಿಟ್ಟು ಹಂಗೇನೆ ಆಚೆ ಕಡೆ ಬಂದು ಕುತ್ಕೊಂಡಿದ್ವಿ. ನಮ್ಮ ಅತ್ತೆ ಹೊಸ ಫೋನ್ ತೊಗೊಂಡಿದ್ರು. ಅದರಲ್ಲಿ ನಂಬರ್ನೆಲ್ಲ ಸೇವ್ ಮಾಡಿಕೊಡು, ಯಾವ ಥರ ಮಾಡೋದು ಹೇಳ್ಕೊಡು ಫೋನ್ನ ಅಂತ ಅಂದ್ಬಿಟ್ಟು ಎಲ್ಲ ಹೇಳಿಸ್ಕೊತಾ ಇದ್ರು, ಹೇಳ್ಕೊಡ್ತಾ ಇದ್ದೆ. ಟೈಮು ಆಗಲೇ ನಾಲ್ಕೂವರೆ ಆಗಿದೆ. ನಾವು ಕೂಡ ಹೊರಡಬೇಕು, ನಮಗೂ ಕೂಡ ಟೈಮ್ ಆಗಿದೆ. ಸೊ ಓಕೆ, ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ recipe ನಿಮ್ಗೆ ಏನಾದರೂ ಇಷ್ಟ ಆದರೆ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಓಕೆ, ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.